ಈ ಕಾರ್ಯಕ್ರಮವನ್ನು ತುಂಬ ಹೃದಯದಿಂದ ಉದ್ಘಾಟನೆ ಮಾಡಿರ್ತಕ್ಕಂಥ ಬ್ಯಾಡಗಿ ತಾಲೂಕಿನ ಶಾಸಕರು, ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠದ ಧರ್ಮದರ್ಶಿಗಳು, ಹಿರಿಯರು ಆದಂಥ ಬಸವರಾಜ ಶಿವಣ್ಣನವರೇ, ಆಶಯ ನುಡಿಗಳನ್ನು ನುಡಿದಂತಹ ರಾಮಲಿಂಗಪ್ಪನವರೇ, ವಿಷಯವನ್ನು ಮಂಡನೆ ಮಾಡಿರ್ತಕ್ಕಂಥ ಸಾಹಿತಿಗಳು, ಸಂಸ್ಕೃತಿ ಚಿಂತಕರಾದಂಥ ಬಂಜಗೇರಿ ಜಯಪ್ರಕಾಶ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ದಾವಣಗೆರೆ ಜಿಲ್ಲಾ ಕುರುಬ ನೌಕರ ಸಂಘದ ಅಧ್ಯಕ್ಷರೇ, ಈ ತಲ್ಲಣಿಸದಿರು ಮನವೇ ಕಾರ್ಯಕ್ರಮದ ಸಂಚಾಲಕರಾದಂಥ ಮಂಜಪ್ಪ ಮಾಗೋದಿಯವರೇ, ವೇದಿಕೆ ಮುಂಭಾಗದಲ್ಲಿ ಕುಂತಿರ್ತಕ್ಕಂಥ ಸಮಸ್ತ ಆತ್ಮೀಯ ಬಂಧುಗಳೇ, ತಮಗೆಲ್ಲರಿಗೂ ಕೂಡ ಎಲ್ಲ ವಿಚಾರಗಳನ್ನ ಉಣಬಡಿಸಿದ್ದಾರೆ. ಒಂದು ಸೆಕೆಂಡು ನಾನು ನನ್ನ ಮೈಯನ್ನ ಚಿವುಟ್ಕೊಂಡು ಯೋಚನೆ ಮಾಡುವಂಥ ಪರಿಸ್ಥಿತಿ ದಾವಣಗೆರೆ ಸಮಾಜದ ಬಂಧುಗಳು ನಿರ್ಮಾಣ ಮಾಡಿದ್ದಾರೆ. ಒಂದು ಖುಷಿ ಏನಂತಂದ್ರೆ, ಕುರುಬರು ಕೂಡ ಚಿಂತನೆಗೆ ಮತ್ತೆ ಚರ್ಚೆಯನ್ನ ಮಾಡ್ಲಿಕ್ಕೂ ಕೂಡ ದಾಪುಗಾಲಿಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ದಾವಣಗೆರೆ ಸಮಾಜದ ಬಂಧುಗಳು ಮೊದಲನೇ ಮೆಟ್ಲಾಗಿ ಇವತ್ತು ರಾಜ್ಯಕ್ಕೆ ನಿರ್ಮಾಣವನ್ನ ಮಾಡಿಕೊಟ್ಟಿದ್ದಾರೆ. ಈ ತಲ್ಲಣಿಸದಿರು ಮನವೇ ಕಾರ್ಯಕ್ರಮವನ್ನು ಪ್ರಾರಂಭ, ಇದು 4ನೇ ತಿಂಗಳ ಕಾರ್ಯಕ್ರಮ. 3 ತಿಂಗಳು ಬೆಂಗಳೂರಲ್ಲಿ ನಡೀತು. ಮಂಜಪ್ಪನವರು ಹೇಳಿದಾಗೆ 1ನೇ ತಿಂಗಳು 2ನೇ ತಿಂಗಳಿಗೆ ಒಂದು ಸುದ್ದಿ ಬಂತು, ಏನಂತಂದ್ರೆ ಈ ಕಾರ್ಯಕ್ರಮವನ್ನು ಕೇವಲ ಬೆಂಗಳೂರಿಗೆ ಯಾಕೆ ಸೀಮಿತ ಮಾಡ್ತೀವಿ, ಪ್ರತಿಯೊಂದು ಜಿಲ್ಲೆಯಲ್ಲಿ ಮಾಡುವಂತ ಕೆಲಸವನ್ನ ಆದ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಅಲ್ಲಲ್ಲೇ ಚರ್ಚೆ ಆಗಿದ್ದನ್ನ ನೋಡಿ ಕಳೆದ ತಿಂಗಳು ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ನೌಕರ ಸಂಘದವರು ಶಿವಾನಂದ ದಳವಾಯಿ ಅವರು ಮತ್ತೆ ಮಹಾಂತೇಶ್ ಅವರು, ಮಲ್ಲೇಶ್ ಪದ್ದು ಇವರೆಲ್ಲರೂ ಅಲ್ಲಿಗೆ ಬಂದು ನಾವು ಮುಂದಿನ ತಿಂಗಳು ದಾವಣಗೆರೆಯಲ್ಲಿ ಮಾಡ್ತೀವಿ ಅಂತಂದು ತಗೊಂಬಂದ್ರು. ಹೆಂಗ್ರಪ್ಪ ಮಾಡೋಣ ಬುದ್ಧಿ, ಒಂದು ಹೊಸ ಅಭಿಯಾನ ಪ್ರಾರಂಭ ಮಾಡೋಣ ಅಂತಂದೇಳಿ ಇವತ್ತು ದಾವಣಗೆರೆ ಜಿಲ್ಲಾ ಕುರುಬರ ನೌಕರ ಸಂಘ, ಹರಿಹರ, ಹೊನ್ನಾಳಿ, ಜಗಳೂರು ಮತ್ತೆ ಚನ್ನಗಿರಿ ಈ ಎಲ್ಲ ನೌಕರ ಸಂಘದ ಪದಾಧಿಕಾರಿಗಳು ಅವರಿಗೆ ಜೋರಾಗಿ ಚಪ್ಪಾಳೆ ಹೊಡೆಯುವ ಮೂಲಕ ಅಭಿನಂದನೆ.
ಇನ್ವಿಟೇಷನ್ನು ಪ್ರಿಂಟ್ ಆಯಿತು. ಮಾಗೋದೇವರಿಗೆ ಹೇಳಿದ್ವಿ, ಗುರುಗಳಿಗೆ ಹೋಗಿ ಗೌರವಯುತವಾಗಿ ಪತ್ರವನ್ನು. ನಮ್ಮಂತಿ ಬೆಳಗ್ಗೆ ಎದ್ದೇಳೋದು ಭಾರಿ ಕಷ್ಟ, ಸ್ವಾಮೀಜಿ ರಿಕ್ವೆಸ್ಟ್ ಮಾಡ್ಕೋ, 11, 11:30ಗೆ ಬರಕ್ಕೆ ಹೇಳು ಸ್ವಾಮೀಜಿಗೆ ಅಂತಂದು ಹೇಳಿದ್ರು. ಮಂಜಣ್ಣ ನಮ್ಮ ಮಾತನ್ನ ಸ್ವಾಮೀಜಿ ಅವ್ರಿಗೆ ಹೇಳಿದ್ದಾರೆ. ಇನ್ವಿಟೇಷನ್ ಕೊಟ್ಟು ಸ್ವಾಮೀಜಿ 11:30ಗೆ ಅಂತ. ಅವಾಗಿಂದ ಗುರುಗಳಿಂದ ಬಂದಂಥ ಆನ್ಸರ್, ಯಾಕೆ ನೀವು 10:30 ಹಾಕಿದ್ರೆ ನಾನ್ಯಾಕೆ 11:30 ಬರ್ಬೇಕು, ನಾನು ಕರೆಕ್ಟಾಗಿ ಬರ್ತೀನಿ, ನಾನು ಗುರುಗಳ ಹತ್ರ ಮಾತನಾಡ್ತೀನಿ. ನಾನು ನನ್ನ ಜೀವನದ ಉದ್ದಕ್ಕೂ ಸುಮಾರು 35-40 ವರ್ಷಗಳಿಂದ ಹಿಂಗೆ ಮಾಡ್ಕೊಂಬಂದಿರೋದಕ್ಕೆ ಇವತ್ತು ಸಾಣೆಹಳ್ಳಿ ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಯಿತು. ನಾನು ಅದು ಗುರುಗಳಿಗೆ ಹೇಳ್ತೀನಿ, ನೀವು ಆಶೀರ್ವಾದ ಮಾಡಿ. ಗುರುಗಳ ಆದೇಶ ಏನಿತ್ತು, ಗುರುಗಳ ಮಾರ್ಗದರ್ಶನ ಏನಿತ್ತು ಅಂತಂದ್ರೆ, ಸ್ವಾಮೀಜಿ ಇದು ಒಂದು ಬಹುದೊಡ್ಡ ಉತ್ತಮವಾದಂಥ ಕಾರ್ಯಕ್ರಮ, ಕೆಲಸ. ಈ ಕಾರ್ಯಕ್ರಮವನ್ನು ಸಾವಿರಾರು ಜನ, ಲಕ್ಷಾಂತರ ಜನಗಳಿಗೆ ಕಾರ್ಯಕ್ರಮ ಮಾಡೋಕ್ಕಾಗೋದಿಲ್ಲ. ನಿಮಗೊಂದು ಅರಿವಿರಲಿ ಗುರುಗಳೇ, ಒಂದು ಶಾಲೆಯಲ್ಲಿ ಒಬ್ಬ ಮಾಸ್ತರು 40 ಮಕ್ಕಳಿಗಷ್ಟೇ ಪಾಠ ಮಾಡ್ತಾನೆ, ನಾವು ಹಾಗೇ ಮಾಡೋಣ ಅನ್ನುವಂತಹ ಆದೇಶ ಅವರದು. ಒಂದು ಶಾಲೆಯಲ್ಲಿ ಒಬ್ಬ ಶಿಕ್ಷಕ ಎಷ್ಟು ಮಕ್ಕಳಿಗೆ ಪಾಠವನ್ನು ಮಾಡ್ಲಿಕ್ಕೆ ಸಾಧ್ಯತೆ? 40 ಮಕ್ಕಳಿಗೆ. ಹಾಗಾಗಿ ಇದು ಚಿಂತನೆ ಗೋಷ್ಠಿ ಇರೋದ್ರಿಂದ ಇಬ್ಬರೇ ಬರಲಿ, ಸರಿಯಾದ ಸಮಯಕ್ಕೆ ಪ್ರಾರಂಭ ಮಾಡೋಣ, ನೀವು ಯಾವ ಕಾರಣಕ್ಕೂ ನೀವು ಹಿಂದೆ ಸರಿಯಾಗಿ ಹೋಗ್ಬೇಡಿ ಅನ್ನುವಂಥ ಮಾತನ್ನು ಹೇಳಿ ಗುರುಗಳು ಕಾರನ್ನು ಇಳಿತಿದ್ದಂಗೆ ಒಂದು ಮಾತನ್ನ ಹೇಳಿದ್ರು. ಇನ್ವಿಟೇಷನ್ ಅಲ್ಲಿ 10:30 ಇದೆ, ಮಂಜಪ್ಪ 11 ಗಂಟೆ ಬಾ ಅಂತಂದ್ರು. ಅದಕ್ಕೆ 10:30ನೂ ಬೇಡ 11 ಗಂಟೆನೂ ಬೇಡ ಅಂತಂದೇಳಿ ನಾನು 10:45 ಬಂದಿದ್ದೀನಿ ಅನ್ನುವಂಥ ಮಾತನ್ನು ಹೇಳಿದ್ರು ಗಾಡಿಯನ್ನು ಇಳಿಬೇಕಾದ್ರೆ. ಸೊ ಒಟ್ಟಾರೆ ಒಂದು ಸಮುದಾಯದ ಸ್ವಾಮಿಗಳು ಸಮಯ ಪ್ರಜ್ಞೆಯನ್ನು ನಮಗೆ ಕಲಿಸ್ಕೊಟ್ಟಿದ್ದಾರೆ. ಆ ಸಮುದಾಯದ ಜನಾಂಗ ಆ ಸ್ವಾಮಿಗಳ ಮಾತನ್ನು ಯಾವ ರೀತಿ ಕೇಳಬೇಕು ಅನ್ನುವಂಥದ್ದನ್ನು ಕಲಿಸ್ಕೊಟ್ಟಿದ್ದಾರೆ. ಆ ಸಮುದಾಯದ ಸ್ವಾಮಿಗಳು, ಆ ಜನಾಂಗದವರು ಯಾವ ರೀತಿ ಕಾರ್ಯಕ್ರಮವನ್ನು ನಿರೂಪಿಸಬೇಕು, ಯಾವ ರೀತಿ ಕಾರ್ಯಕ್ರಮವನ್ನು ಆಲಿಸ್ಬೇಕು ಅನ್ನುವಂಥದ್ದು ಕಲಿಸ್ಕೊಟ್ಟಿದ್ದಾರೆ. ನೋಡಿ ಕಲಿ, ಕೇಳಿ ಮಾಡು. ಅವರನ್ನ ನೋಡಿ ಇವತ್ತು ಕುರುಬ ಸಮುದಾಯ ಕಲಿಯುವಂತಹ ವ್ಯವಸ್ಥೆಗೆ ಬಂದಿರತಕ್ಕಂಥದ್ದು ಬಹಳ ಸೂಕ್ತವ ಅನ್ನುವಂಥದ್ದು. ತರಳುಬಾಳು ಹುಣ್ಣಿಮೆ ಆಗುತ್ತೆ. ಸರಿಯಾದ 6 ಗಂಟೆ ಪ್ರಾರಂಭ ಆದರೆ ರಾತ್ರಿ 11 ಗಂಟೆ ತನಕನೂ ಕೂಡ ಜಗದ್ಗುರುಗಳು ಮಾತನಾಡೋ ತನಕ, ಅವರ ಆಶೀರ್ವಚನ ಮುಗಿಯೋ ತನಕ ಯಾರೂ ಹೋಗೋದಿಲ್ಲ. ಆ ಸಂಸ್ಕಾರಕ್ಕೆ ಸಮಾಜನ ಕೂಡ ಒಳಪಡಬೇಕು ಅನ್ನುವಂಥದ್ದು ಕೂಡ ನಮ್ಮ ಆಶಯ ಅನ್ನುವಂಥದ್ದು.
ನಮ್ಮ ಸಮುದಾಯ ವೇದಿಕೆಯಲ್ಲಿ ಕೂತ್ಕೊಳ್ಳೋದಿಲ್ಲ, ವೇದಿಕೆ ಮುಂಭಾಗದಲ್ಲಿ ಕೂತ್ಕೊಳ್ಳೋದಿಲ್ಲ ಅಂತಹ ತಲ್ಲಣ ನಮ್ಮ ಸಮುದಾಯದಲ್ಲಿದೆ. ವೇದಿಕೆಯಲ್ಲಿ ಕುಂತ್ಕೊಳ್ಳೋದ ತಲ್ಲಣಗಳಿದ್ದಾವೆ. ವೇದಿಕೆ ಮುಂಭಾಗದಲ್ಲಿ ಕುಂತ್ಕೊಂಡು ಸರಿಯಾದಂಥ ಭಾಷಣ ಕೇಳದೆ ಇರತಕ್ಕಂಥ ತಲ್ಲಣಗಳು ನಮ್ಮ ಸಮುದಾಯದಲ್ಲಿದ್ದಾವೆ. ಯಾವುದೋ ಒಬ್ಬ ವ್ಯಕ್ತಿಗೆ ಜೈಕಾರವನ್ನು ಹಾಕಿ ಕೇಕೆ ಹೊಡೆದುವಂತ ತಲ್ಲಣಗಳು ನಮ್ಮಲ್ಲಿದ್ದಾವೆ. ಯಾವುದೇ ಒಬ್ಬ ವ್ಯಕ್ತಿ ಬಂದರೂ ಮಾತ್ರ ವೇದಿಕೆ ನಡೆಯುವಂತಹ ತಲ್ಲಣಗಳು ನಮ್ಮಲ್ಲಿದ್ದಾವೆ. ಹಾಗಾಗಿ ಇವೆಲ್ಲ ತಲ್ಲಣಗಳನ್ನು ಹೊರತುಪಡಿಸಿ ಜ್ಞಾನದ ತಲ್ಲಣಗಳಿಗೆ ಸಾಂತ್ವನವನ್ನು ನೀಡುವಂತ ಕೆಲಸ ಆಗಬೇಕು ಅನ್ನುವಂಥದ್ದೇ ಈ ಕಾರ್ಯಕ್ರಮ ಅನ್ನುವಂಥದ್ದು. ಹಾಗಾಗಿ ಸಾಕಷ್ಟು ನಾವು ಲಕ್ಷಾಂತರ ಜನಗಳನ್ನ ಸೇರಿಸಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಸುಮಾರು 35-40 ಎಕರೆ ಜಮೀನಿಗೆ ಪೆಂಡಾಲ್ಗಳನ್ನು ಹಾಕಿ ಲಕ್ಷಾಂತರ ಜನಗಳಿಗೆ ಊಟವನ್ನು ಹಾಕಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಪ್ರತಿ ಒಂದು ವರ್ಷಕ್ಕೊಂದೊಂದು ಕಟ್ಟಡವನ್ನು ಉದ್ಘಾಟನೆಯನ್ನ ಮಾಡಿ ಆ ಕಟ್ಟಡಕ್ಕೆ ಮೂಲ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿಕೊಂಡು, ಜಮೀನನ್ನ ಕ್ರೋಢೀಕರಿಸಿಕೊಂಡು, ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಒಂದೊಂದು ವರ್ಷಕ್ಕೆ ಭೌತಿಕ ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಲೋಕಾರ್ಪಣೆಯನ್ನು ಮಾಡಿದ್ದೀವಿ. ನನಗೆ ಅವೆಲ್ಲವೂ ಕೂಡ ಒಂದು ಮಾತ್ರ ಕ್ಷಣಿಕ ಅನ್ನಿಸ್ತು. ನಾವು ಕಟ್ಟಡ ಕಟ್ಟಿದ್ವಿ, ಒಂದು ನಮ್ಮಲ್ಲಿ ಒಂದಿದೆ. ಎಲ್ಲಿ ತನಕ ನಾವು ಕಟ್ಟಡ ಕಟ್ಟಿದ್ವಿ ಅಂತಂದ್ರೆ, ನಮ್ಮ ಸಮಾಜದಲ್ಲಿ ಒಂದು ಸ್ವಾಭಾವಿಕವಾಗಿ ಒಂದು ಟಾಕ್ಸ್ ಇದೆ, ಏ ಸ್ವಾಮೀಜಿ ಇದೆಲ್ಲ ಸರಿಯಪ್ಪ, ಆದ್ರೆ ಸಿಟ್ನವರು ಬೈತಾರೆ, ಸ್ವಾಮೀಜಿ ಇದೆಲ್ಲ ಸರಿಯಪ್ಪ ಬೈತಾರೆ. ನಾನು ಸುಮ್ಮನೆ ಬೈಯಕ್ ಹೋಗಲ್ಲ. ಆದ್ರೆ ಎಲ್ಲಿ ತನಕ ನಾನು ಕಟ್ಟಡ ನಿರ್ಮಾಣ ಮಾಡಿದ್ದೀನಿ ಅಂತಂದ್ರೆ, ಅಕಸ್ಮಾತ್ ನಾವಿಲ್ಲ ಅಂದ್ರೂ ಕೂಡ ಈ ಸ್ವಾಮಿ ಸುಮ್ಮನೆ ಕೂತ್ಕೊಳ್ಳಾರ್ದ ಕಟ್ ಕಟ್ ಹೋದ ಅದಕ್ಕೆ ಸುಣ್ಣ ಹೊಡೆಯಕ್ಕಾಗಲ್ಲಪ್ಪ ಅಂತಂದೇಳಿ ಮತ್ತು ನೀವು ನನ್ನ ಬೈತಿರ್ಬೇಕು. ಆ ರೀತಿಯಲ್ಲಿ ಕಟ್ಟಡಗಳನ್ನ ಮಾಡಿದ್ವಿ. ಸರಿ, ಆ ಕಟ್ಟಡ ನಿರ್ಮಾಣ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಸಮಾಜದಲ್ಲಿರ್ತಕ್ಕಂತಹ ಜ್ಞಾನವನ್ನ ಕಟ್ಟಬೇಕು, ಸಮಾಜದಲ್ಲಿರ್ತಕ್ಕಂತಹ ಮೌಢ್ಯತೆಗಳನ್ನ ಹೊರಪಡಿಸಿ ಜ್ಞಾನದ ಕಡೆಗೆ ಕರ್ಕೊಂಬರ್ಬೇಕು, ಸಮಾಜಕ್ಕೆ ಒಂದು ಉತ್ತಮವಾದಂತಹ ಚಿಂತನೆಯನ್ನ ಉಣಬಡಿಸ್ಬೇಕು, ಪ್ರಜ್ಞಾವಂತರಿಕೆ ಮಾಡಬೇಕು ಅನ್ನುವಂತಹ ಆಲೋಚನೆಯನ್ನು ಇಟ್ಕೊಂಡು ಈ ತಲ್ಲಣಿಸದಿರು ಮನವೇ ಅನ್ನುವಂತಹ ಶೀರ್ಷಿಕೆಯನ್ನ ನಾನೇ ಹುಟ್ಟಾಕಿದ್ದು. ಅದು ಕನಕದಾಸಂದಿತ್ತು. ಇದರಿಂದ ಸಮಾಜವನ್ನ ಜಾಗೃತಿ ಮಾಡಿ ಇದರಿಂದ ಸಮಾಜವನ್ನ ಜ್ಞಾನದ ಕಡೆ ಕರ್ಕೊಂಡು ಹೋಗ್ಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡಿದ್ವಿ. ಬಂಧುಗಳೇ, ಬಂಜಗೇರಿ ಜಯಪ್ರಕಾಶ್ ಅವರು, ರಾಮಲಿಂಗಪ್ಪನವರು ಬಹಳ ಅದ್ಭುತವಾದಂತಹ ಚಿಂತನೆಯನ್ನ ಈ ವೇದಿಕೆಯಲ್ಲಿ ಉಣಬಡಿಸಿದ್ದಾರೆ. ಪೂಜ್ಯ ಸ್ವಾಮೀಜಿಯವರು ಕೂಡ ಅದ್ಭುತವಾದ ಆಶೀರ್ವಚನವನ್ನು ಕೂಡ ನಿಮಗೆ ಉಣಬಡಿಸಲಿದ್ದಾರೆ. ಎಲ್ಲರ ಆಲೋಚನೆ ಏನಿದೆ ಅಂತಂದ್ರೆ, ಗುಲಾಮಗಿರಿ ಪದ್ಧತಿಯಿಂದ ಹೊರಗೆ ಬರಬೇಕು, ಸ್ವಾಭಿಮಾನದ ಬದುಕನ್ನು ಅಳವಡಿಸ್ಕೋಬೇಕು ಅನ್ನುವಂಥ ಆಲೋಚನೆ ಎಲ್ಲರದ್ದು ಚಿಂತನೆ ಇರ್ತಕ್ಕಂಥದ್ದು, ಎಲ್ಲರದ್ದು ಚಿಂತನೆ ಇರ್ತಕ್ಕಂಥದ್ದು.
ಹಾಗಾಗಿ ಅಂತಹ ಕೆಲಸಗಳಾಗಬೇಕಂತಂದ್ರೆ ನಮ್ಮ ಸಮಾಜ ಶೈಕ್ಷಣಿಕವಾಗಿ ಜಾಗೃತವಾಗಬೇಕು. ನಮ್ಮಲ್ಲಿ ಸಾಕಷ್ಟು ಮೌಢ್ಯತೆಗಳಿದಾವೆ. ಎಂತೆಂಥ ಮೌಢ್ಯತೆಗಳಿದಾವೆ ಅಂತಂದ್ರೆ ಮಾಳದಮಾಸೆಯ ತಲ್ಲಣಗಳು ನಮ್ಮಲ್ಲಿ ಜಾಸ್ತಿ ಇದಾವೆ. ಮಾಳದಮಾಸೆ ತಲ್ಲಣಗಳು ಜಾಸ್ತಿ ಇದಾವೆ. ಮಾರಿ ಹಬ್ಬದ ತಲ್ಲಣಗಳು ಜಾಸ್ತಿ ಇದಾವೆ. ಇದರಿಂದ ಹೊರಗೆ ಬಂದಾಗ ಮಾತ್ರ ನಾವು ಪಂಡಿತಾರಾಧ್ಯ ಸ್ವಾಮೀಜಿಯವರು ಪ್ರತಿಬಿಂಬಿಸುವಂತಹ ಒಂದು ಸಮುದಾಯ ಎಷ್ಟು ಜಾಗೃತಿ ಇದೆಯೋ ಅಷ್ಟೇ ಜಾಗೃತಿ ಆಗ್ಲಿಕ್ಕೆ ನಾವು ಕೂಡ ಮುಂದುಗಾಲನ್ನ ಇಡ್ಲಿಕ್ಕೆ ಅವಕಾಶವನ್ನ ಸಿಗುತ್ತೆ ಅನ್ನುವಂಥದ್ದನ್ನ ನೀವು ಅರ್ಥ ಮಾಡ್ಕೋಬೇಕು ಅನ್ನುವಂಥದ್ದು. ಈ ವೇದಿಕೆಯಲ್ಲಿ ಸಾಂಸ್ಕೃತಿಕ ಬಹುತ್ವ ಮತ್ತು ಸಂವಿಧಾನದ ಆಶಯಗಳ ಬಗ್ಗೆ ಅದ್ಭುತವಾದಂತಹ ಮಾತನ್ನ ಹೇಳಿದರು. ಪೂಜ್ಯ ಸ್ವಾಮೀಜಿಯವರು ಮಾತನಾಡ್ತಾರೆ. ನಾನು ಜಾಸ್ತಿ ಮಾತನ್ನ ಮುಂದುವರ್ಸಕ್ ಹೋಗಲ್ಲ. ಸಂವಿಧಾನದ ಆಶಯಗಳು, ಅವನು ಹಿರಿಯ, ಇವನು ಕಿರಿಯ, ಅವನು ಶ್ರೇಷ್ಠ, ಇವನು ಕನಿಷ್ಠ, ಯಾವೂ ಇಲ್ಲ, ಎಲ್ಲರೂ ಸಮಾನರು ಅನ್ನುವಂಥದ್ದೇ ಸಂವಿಧಾನದ ಆಶಯಗಳು. ಇದಕ್ಕೊಂದು ಸಣ್ಣ ದೃಷ್ಟಾಂತ ಅಂದ್ರೆ ನಡೆದಂತ ಘಟನೆಯನ್ನ ಹೇಳಿ ನಮ್ಮ ಆಲೋಚನೆ ಹೇಗಿದಾವೆ, ನಾವು ಈ ಸಮಾಜದಲ್ಲಿ ಯಾಕೆ ಬದುಕಿದ್ವಿ ಅನ್ನುವಂಥದ್ದು ಕೂಡ ಸೊಸೈಟಿ ಗೊತ್ತಾಗಬೇಕು ಅನ್ನುವಂಥದ್ದನ್ನ ಈ ವಿಚಾರದಲ್ಲಿ ಹಂಚ್ಕೊಳ್ಲಿಕ್ಕೆ ಇಷ್ಟಪಡ್ತೇನೆ. ಕಳೆದ ಒಂದು 4-5 ತಿಂಗಳ ಹಿಂದೆ ಹಾವೇರಿ ಡಿಸ್ಟಿಕ್ಕು ಶಿಗ್ಗಾಂವ್ ತಾಲೂಕಿನಿಂದ ಸುಮಾರು ಭಕ್ತರು ದೇವಸ್ಥಾನದ ಉದ್ಘಾಟನೆಗೆ ನನ್ನ ಕರೀಲಿಕ್ಕೆ ಬಂದಿದ್ರು. ಬುದ್ಧಿ, ಮೈಲಾರಲಿಂಗೇಶ್ವರ ದೇವಸ್ಥಾನ ಉದ್ಘಾಟನೆಯನ್ನು ನೀವು ಮಾಡಬೇಕು ಬರಬೇಕು. 5 ದಿವಸ ಕಾರ್ಯಕ್ರಮ ಇದೆ. 5 ದಿವಸನೂ ಕೂಡ ಒಂದೊಂದು ವರ್ಗದ ಸ್ವಾಮಿಗಳು ಬರ್ತಾರೆ. ನೀವು ಇಂತಹ ದಿನಾಂಕದಲ್ಲಿ ನೀವು ಬರಬೇಕು ಅನ್ನುವಂಥದ್ದನ್ನು ಮನವಿಯನ್ನ ಮಾಡಿದ್ರು. ನಾನು ಕೇಳಿದೆ, ಯಾವ್ಯಾವ ಸಮಾಜದ ಸ್ವಾಮಿಗಳು ಬರ್ತಾರೆ ಬುದ್ಧಿ? ಮೊದಲನೇ ದಿವಸ ಮಾದಾರ ಚೆನ್ನಯ್ಯ ಸ್ವಾಮಿಗಳು ಬರ್ತಾರೆ, ಎರಡನೇ ದಿವಸ ಬೋವಿ ಜನಾಂಗದ ಸ್ವಾಮಿಗಳು ಬರ್ತಾರೆ, ನಾಲ್ಕನೇ ದಿವಸ ಅಂಬಿಗರ ಚೌಡಯ್ಯ ಸ್ವಾಮಿಗಳು ಬರ್ತಾರೆ, ನಾಲ್ಕನೇ ದಿವಸ ನೀವು ಬನ್ನಿ, ಐದನೇ ದಿವಸ ಈ ಸ್ವಾಮಿಗಳು ಬರ್ತಾರೆ. ಐದನೇ ದಿವಸ ಯಾವ ಸ್ವಾಮಿ ಬರ್ತಾರೆ ಅಂತ ಕೇಳಿದೆ ನಾನು. ಐದನೇ ದಿವಸಕ್ಕೆ ಶ್ರೀಶೈಲದ ಜಗದ್ಗುರುಗಳು ಬರ್ತಾರೆ ಅಂತಂದು ಹೇಳಿದ್ರು. ಹೌದಾ, ಬಹಳ ಖುಷಿ ಆಯ್ತು, ಒಳ್ಳೆ ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಿದ್ರಿ, ಖಂಡಿತ ಬರ್ತೀನಿ, ಆದರೆ ನಂದು ಒಂದು ಭಿನ್ನಹ ಇದೆ, ನಿಮಗೆ ಒಂದು ಮನವಿ ಇದೆ ಅಂತಂದು ಹೇಳಿದೆ. ಹೇಳಿ ಬುದ್ಧಿ. ಮೊದಲನೇ ದಿವಸ ಬರುವಂತ ಸ್ವಾಮೀಜಿಗೆ ಮತ್ತು ಕೊನೆ ಬರುವಂತಹ ಸ್ವಾಮೀಜಿಗೆ, ಇವ್ರ ಮಧ್ಯದಲ್ಲಿ ಬಹಳಷ್ಟು ಜನ ಸ್ವಾಮಿಗಳಿದ್ದಾರೆ. ಮೊದಲಿಗೆ ಬರುವಂತ ಸ್ವಾಮೀಜಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ, ಲಾಸ್ಟ್ನೇ ದಿವಸ ಬರುವಂತ ಸ್ವಾಮೀಜಿ ಶ್ರೀಶೈಲದ ಜಗದ್ಗುರುಗಳು. ಅವ್ರಿಗೆ ಹೇಳಿದೆ ನಾನು, ಶ್ರೀಶೈಲದ ಜಗದ್ಗುರುಗಳಿಗೆ ಯಾವ ರೀತಿಯಾದಂತಹ ಘನತೆ ಗೌರವವನ್ನು ಕೊಡ್ತೀರೋ ಅದೇ ಘನತೆ ಗೌರವವನ್ನ ಮಾದಾರ ಚೆನ್ನಯ್ಯ ಸ್ವಾಮಿ ಕೊಟ್ಟರು ಮಾತ್ರ ನಾನು ಬರ್ತೇನೆ ಆ ಕಾರ್ಯಕ್ರಮಕ್ಕೆ ಅಂತ.
ಬರ್ತೀನಿ ಅಂದ್ರೆ ಬರಲ್ಲ. ಅಲ್ಲಿ ಕುಂತವ್ರು ಏನು ಮಾತನಾಡ್ಲಿಲ್ಲ. ಸರಿ ಸ್ವಾಮೀಜಿ, ನಾವು ಹೋಗಿ ಸಮಿತಿ ಒಳಗಡೆ ಚರ್ಚೆ ಮಾಡಿ ಮಾತಾಡಿ ನಿಮಗೆ ತಿಳಿಸ್ತೀವಿ ಅಂತಂದು ಹೇಳಲಿಲ್ಲ. ತಂದಿದ್ದಂತ ಮಾಲೆನ ಆ ಡಯಾಸ್ ಮೇಲೆ ಇಟ್ಟು ನಾವು ಬರ್ತೀವಿ ಅಂತ. ಇಂತಹ ಅನಿಷ್ಟ ಪದ್ಧತಿಗಳು, ಇಂತಹ ನಿಕೃಷ್ಟವಾಗಿ ನೋಡುವಂತಹ ಜನಾಂಗದವ್ರನ್ನ ನೋಡುವಂತಹ ವ್ಯವಸ್ಥೆ ಇದೆಯಲ್ಲ, ಅದನ್ನು ಹೋಗ್ಲಾಡ್ಲಿಕ್ಕೋಸ್ಕರನೇ ಈ ತಲ್ಲಣಿಸಿದರು ಮನವಿ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ಎಲ್ಲರನ್ನು ಮನುಷ್ಯತ್ವದಿಂದ, ಮಾನವೀಯತೆಯಿಂದ, ಮನುಷ್ಯತ್ವದ ಮೌಲ್ಯಗಳಿಂದ ನೋಡುವಂತಹ ವಾತಾವರಣ ಸೃಷ್ಟಿ ಆಗಬೇಕು ಅನ್ನುವಂತಹ ಆಲೋಚನೆಯನ್ನು ಇಟ್ಕೊಂಡೆ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಇಂತಹ ವೇದಿಕೆಯಲ್ಲಿ ಇನ್ನು ನೂರಾರು ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಏನು ಕೊಡೋದು ಬೇಡ. ನೀವೀಗ ಬಂದು ಕುತ್ಕೊಂಡು ಕೇಳ್ತಿರಲ್ಲ, ನಿಜವಾಗ್ಲೂ ನಮಗೆ ಅಂಡೆ ಹಾಲು ಕೊಟ್ಟ ಸಂತೋಷ ಆಗುತ್ತೆ, ಅಂಡೆ ಹಾಲು ಕೊಟ್ಟ ಸಂತೋಷ ಆಗುತ್ತೆ. ಮತ್ತೆ ಪಂಡಿತಾರಾಧ್ಯ ಶ್ರೀಗಳು ಕೂಡ ಅಯ್ಯೋ ಬುದ್ಧಿ ತುಂಬಾ ಸಕ್ಸಸ್ ಆಗಿ ಬರೋದೇ ಇಲ್ಲ, ಬಹಳ ಅವರು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಹಾಗಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಲಿಕ್ಕೆ ದಾವಣಗೆರೆ ಕನಕ ಕುರುಬ ನೌಕರ ಸಂಘದ ಹೊಳೆನಹಳ್ಳಿ ಸತೀಶ್ ಅಣ್ಣ ಕುಂತಿದ್ದಾರೆ, ಬಸವರಾಜಪ್ಪ ಕುಂತಿದ್ದಾರೆ, ಭೈರೇಶ್ ಅವರು ಕುಂತಿದ್ದಾರೆ, ನಮ್ಮ ರಾಜನಹಳ್ಳಿ ಶಿವು ಕುಂತಿದ್ದಾನೆ, ನಂದಿಗಾರ್ ಶ್ರೀನಿವಾಸು, ಮತ್ತೆ ನೌಕರ ಸಂಘದವ್ರು ಬಹಳ ಜನ ಕುಂತಿದ್ದಾರೆ, ಮಲ್ಲೇಶ್ ಅವರು ಇದ್ದಾರೆ. ದಯಮಾಡಿ ಇಷ್ಟು ಹೆಸರು ಹೇಳಿದ್ರೆ ನನ್ನ ಹೆಸರು ಹೇಳಿಲ್ಲ ಅಂತಂದೇಳಿ ಆಮೇಲೆ ಮತ್ತೆ ನೀವು ತಿರ್ಕೊಂಡು ಹೋಗ್ಬೇಡ್ರಿ. ಹಾಗಾಗಿ ದಯಮಾಡಿ ಆ ಕೆಲಸ ಆ ಆ ಒಂದು ಕನಿಷ್ಠ ಜ್ಞಾನದಿಂದ ಹೊರಗೆ ಬರಬೇಕು. ವಿಶಾಲವಾದಂಥ ಭಾವನೆಯನ್ನು ಇಟ್ಕೊಂಡು ಕೆಲಸವನ್ನು ಮಾಡಬೇಕು. ನಮ್ಮ ಮಹಿಳಾ ಪದಾಧಿಕಾರಿಗಳು ಕೂಡ ಸಾಕಷ್ಟು ಜನ ಇಲ್ಲಿ ಬಂದು ಕುಂತು ಈ ಕಾರ್ಯಕ್ರಮವನ್ನು ಯಶಸ್ವಿ ನೆರವೇರಿಸಿಕೊಟ್ಟಿದ್ದೀರಿ. ಪ್ರಾಯೋಜಕ ಈ ದಾವಣಗೆರೆ ಜಿಲ್ಲೆ ಕುರುಬ ನೌಕರ ಸಂಘ ಮತ್ತೆ ಹರಿಹರ, ಹೊನ್ನಳ್ಳಿ, ಚನ್ನಗಿರಿ, ಜಗಳೂರು ತಾಲೂಕು ನೌಕರ ಸಂಘದವರೆಲ್ಲರೂ ಸೇರಿ ಮತ್ತೆ ದಾವಣಗೆರೆ ನಗರದ ಸಮಾಜದ ಬಂಧುಗಳು, ಎಸ್ಪೆಷಲಿ ಹಾಲು ಮತ ಮಹಾಸಭಾದ ಎಲ್ಲ ಪದಾಧಿಕಾರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಬಂದಿದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ಒಂದು ಒಳ್ಳೆ ಊಟವನ್ನು ಹಾಕಬೇಕು ಅಂತಂದೇಳಿ ನಮ್ಮ ಹರಿಹರ ರೂರಲ್ PSI ಅವರು ಯುವರಾಜ್ ಅವರು ನಿಮ್ಗೆಲ್ಲರಿಗೂ ಹೋಳಿಗೆ ಊಟವನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ಜೋರಾಗಿ ಚಪ್ಪಾಳೆ ಹೊಡೆದ್ರ ಮೂಲಕ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಇದೇ ರೀತಿಯ ಚರ್ಚೆ ಮಾಡ್ತಿರ್ಬೇಕಾದ್ರೆ ಆತನು ಕುಂತಿದ್ದ, ಬುದ್ಧಿ ನಾವು ಹೋಗಿ ಎಲ್ಲರ ಮನೆಗೆ ಹೋಗಿ ಊಟ ಕೊಡಕ್ಕಾಗಲ್ಲ ಬುದ್ಧಿ, ಇಂಥ ಕಾರ್ಯಕ್ರಮದಲ್ಲಿ ದಾಸೋಹ ಮಾಡೋಂಥ ಅವಕಾಶ ನಮಗೆ ಕೊಡ್ರಿ ಅನ್ನುವಂತಹ ಮನವಿಯನ್ನ ಮಾಡಿಕೊಂಡ ಅವ್ರ ತಂದೆ ತಾಯಿ ಹೆಸರಲ್ಲಿ ಕೂಡ ಅವರು ಈ ಕಾರ್ಯಕ್ರಮಕ್ಕೆ ದಾಸೋಹಿಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಪ್ರೀತಿಯ ಕರೆಗೆ ಹೋಗೊಟ್ಟು ಪರಮ ಪೂಜ್ಯ ಪಂಡಿತಾರಾಧ್ಯ ಶ್ರೀಗಳು ಆಗಮಿಸಿ ನಮ್ಮ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಬಂದಿಗೇರಿ ಜಯಪ್ರಕಾಶ್ ಅವರು, ರಾಮಲಿಂಗಪ್ಪನವರು ನಮ್ಮ ಒಂದು ಕರೆಗೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಕಾಗಿನೆಲೆ ಸಂಸ್ಥಾನ ಕನಕ ಗುರುಪೀಠದ ಪರವಾಗಿ ಅವರ ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಹೃದಯ ಶ್ರೀಮಂತಿಕೆಯನ್ನು ಬೆಳೆಸ್ಕೊಳ್ಬೇಕು ಅನ್ನೋದನ್ನೇ ನಮ್ಮ ಸಂವಿಧಾನದ ಮೂಲ ಆಶಯ. ಸಂವಿಧಾನ ಕೇವಲ ಸ್ವಾತಂತ್ರ್ಯವನ್ನು ಮಾತ್ರ ಕೊಟ್ಟಿಲ್ಲ, ನಮಗೆ ಹಕ್ಕುಗಳನ್ನು ಕೊಟ್ಟಿದೆ, ಜವಾಬ್ದಾರಿಯನ್ನು ಕೊಟ್ಟಿದೆ. ನಾವೆಲ್ಲ ಜವಾಬ್ದಾರಿಯಿಂದ ಜಾರ್ಕೊಳ್ತಾ ಇದ್ದೀವಿ. ಯಾವಾಗ ಮನುಷ್ಯ ಜವಾಬ್ದಾರಿಯಿಂದ ಜಾರ್ಕೊಳ್ತಾನೋ ಇನ್ನು ಕೆಲವರು ಅದು ತಮ್ಮ ಸ್ವತ್ತು ಅಂತ ಭಾವಿಸ್ಕೊಳ್ತಾರೆ. ಈ ನಿಟ್ಟಿನಲ್ಲಿ ಸಂವಿಧಾನದ ಸರಿಯಾದ ಅರಿವು ಭಾರತೀಯ ಪ್ರತಿಯೊಬ್ಬ ನಾಗರಿಕರಲ್ಲೂ ಮೂಡಿ ಬರಬೇಕಾಗಿದೆ. ಆ ಅರಿವು ಇಲ್ಲದೇ ಇದ್ದಾಗ ಏನೆಲ್ಲ ಅನಾಹುತಗಳಾಗುವಂಥ ಸಾಧ್ಯತೆ ಇದೆ. ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿದಂಥ ಸಂದರ್ಭದಲ್ಲಿ ಹೇಳಿದಂಥ ಒಂದು ಮಾತು, ಯಾರು ಎಷ್ಟೇ ಒಳ್ಳೆಯ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟರೂ ಕೂಡ ಆ ಸಂವಿಧಾನವನ್ನು ಜಾರಿಯಲ್ಲಿ ತರುವಂಥ ಜನತಾ ಜನಪ್ರತಿನಿಧಿಗಳು ದುಷ್ಟರಾದರೆ, ಭ್ರಷ್ಟರಾದರೆ ಆ ಸಂವಿಧಾನಕ್ಕೆ ಯಾವುದೇ ಮಾನ್ಯತೆ ಇರೋದಿಲ್ಲ. ಸಂವಿಧಾನ ಎಷ್ಟೇ ಕೆಟ್ಟದ್ದಾಗಿದ್ರೂ ಕೂಡ ಜನಪ್ರತಿನಿಧಿಗಳು ಪ್ರಾಮಾಣಿಕರಾದರೆ, ನೀತಿವಂತರಾದರೆ, ಜನಪರ ಕಾಳಜಿಯುಳ್ಳವರಾದರೆ ಆ ಸಂವಿಧಾನದ ಘನತೆಯನ್ನು ಎತ್ತಿ ಹಿಡಿತಾರೆ. ಈಗ ನಾವು ಆಲೋಚನೆ ಮಾಡಬೇಕು, ಸಂವಿಧಾನದ ಘನತೆಯನ್ನು ಎತ್ತಿ ಹಿಡಿಯುವಂಥ ಜನಪ್ರತಿನಿಧಿಗಳಿದ್ದಾರೋ ಅಥವಾ ಆ ಸಂವಿಧಾನದ ಘನತೆಯನ್ನು ತುಳಿದು ಹಾಕುವಂಥ ಜನಪ್ರತಿನಿಧಿಗಳಿದ್ದಾರೋ ಅಂತ ಯೋಚನೆ ಮಾಡಬೇಕು. ಹಾಗಾದ್ರೆ ತಪ್ಪು ಯಾರದು? ಜನಪ್ರತಿನಿಧಿಗಳಲ್ಲ, ಅವರನ್ನು ಆಯ್ಕೆ ಮಾಡುವಂಥ ಪ್ರಜಾಪ್ರಭುಗಳಿದ್ದಾರಲ್ಲ, ನಮ್ಮ ತಪ್ಪು ಇದೆ. ನಾವು ಮೊದಲು ಸರಿಯಾಗಬೇಕಾಗುತ್ತೆ. ಆಸೆ ಆಮಿಷಗಳಿಗೆ ಬಲಿಯಾಗದೆ ಅವರ ಅರ್ಹತೆಯನ್ನು ಗಮನದಲ್ಲಿ, ಅರ್ಹತೆ ಅಂದ ಕೂಡಲೇ ಸಂಪತ್ತು ಅಂತ ಅಲ್ಲ, ಜಾತಿ ಅಂತ ಅಲ್ಲ, ಅವರ ಗುಣಾವಗುಣಗಳು, ಜನಪರವಾದಂಥ ಕಾಳಜಿ, ಸಾಮಾಜಿಕ ಸೇವೆ, ಇವುಗಳನ್ನು ಮಾಡುವಂಥ ವ್ಯಕ್ತಿ ಅವನು ಯಾವುದೇ ಜಾತಿಯಲ್ಲಿ ಹುಟ್ಟಿರಲಿ, ಯಾವುದೇ ಧರ್ಮದಲ್ಲಿರಲಿ, ಯಾವುದೇ ಪಕ್ಷದಲ್ಲಿರಲಿ, ಯೋಗ್ಯರನ್ನು ಆಯ್ಕೆ ಮಾಡುವಂಥ ಮನಸ್ಥಿತಿ ಬಂತು ಅಂತಂದರೆ ಒಂದು ಉತ್ತಮವಾದಂಥ ಪ್ರಜಾಪ್ರಭುತ್ವ ನಾಡಿನಲ್ಲಿ ಉಳಿಸಿಕೊಂಡು ಬೆಳೆಸಿಕೊಂಡು ಬರಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ಪ್ರಜಾಪ್ರಭುತ್ವ ಹೆಸರಿಗೆ ಮಾತ್ರ, ಉಳಿದಂತೆ ಎಲ್ಲ ಸರ್ವಾಧಿಕಾರತ್ವ ಅಂತ ನಾವಿವತ್ತು ನೋಡ್ತಾ ಇದ್ದೀವಿ. ಅದಕ್ಕೆ ಕಾರಣ ಮತ್ತೆ ಮತ್ತೆ ನಾವು ಹೇಳುವಂಥದ್ದು ನಾವೇ ತಪ್ಪಿತಸ್ಥರು. ಅದರಲ್ಲೂ ಮೂರು ವರ್ಗ ಸರ್ವಜ್ಞ ಬಹಳ ಹಿಂದೆನೇ ಒಂದು ಮಾತನ್ನು ಹೇಳಿದ್ದು ನಿಮ್ಗೆ ಅನೇಕರಿಗೆ ಗೊತ್ತಿರಬೇಕು.
ಹೇಡಿಂಗೆ ಹಿರಿತನವು, ಮೂಢಂಗೆ ಗುರುತನವು, ನಾಡ ನೀಚಂಗೆ ದೊರೆತನವು ದೊರೆತರೆ ನಾಡಿಂಗೆ ಕೇಡು ತಪ್ಪದು ಸರ್ವಜ್ಞ ಅಂತ ಹೇಳ್ತಾರೆ. ಮೂರು ವರ್ಗದ ಜನರನ್ನು ಅವ್ರು ಹೇಳ್ತಾರೆ. ಒಂದು ಮನೆ, ಎರಡನೇದು ಮಠ, ಮೂರನೇದು ಸಮಾಜ. ಮನೆಯಲ್ಲಿರುವಂಥ ಯಜಮಾನ ಹೇಡಿಯಾಗಿದ್ದರೆ, ಹೇಡಿಗೆ ಹಿರಿತನ ಅನ್ನುವಂಥ ಮಾತನ್ನು ನೀವು ಗಮನಿಸಬೇಕು. ಆತ ಹೇಡಿಯಾಗಿದ್ದರೆ ಆ ಮನೆಯನ್ನು ಹೇಗೆ ಅವನು ಬೆಳಗಿಸಬಲ್ಲ? ಹಾಗಾಗಿನೇ ಎಷ್ಟೋ ಮನೆತನಗಳಲ್ಲಿ ಹಿರಿಯ ಮಗನನ್ನು ಬಿಟ್ಟು ಕಿರಿಯ ಮಗನಿಗೆ ಜವಾಬ್ದಾರಿ ಕೊಡ್ತಾರೆ. ಯಾಕೆ ಅಂದ್ರೆ ಅವನು ಸ್ವ ಸಾಮರ್ಥ್ಯವನ್ನು ಮೈಗೂಡಿಸಿಕೊಂಡು ಏನೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ನಿಭಾಯಿಸಬಲ್ಲ ಅನ್ನುವಂಥ ಭಾವನೆ. ಅಂದರೆ ಮನೆಯಲ್ಲಿರುವಂಥ ಯಜಮಾನ ಹೇಡಿ ಆಗಬಾರ್ದು, ಧೀರೋದಾತ್ತ ಮನೋಭಾವನೆಯನ್ನು ಮೈಗೂಡಿಸಿಕೊಂಡಿರಬೇಕು, ಸಮಸ್ಯೆಗಳಿಗೆ ತಲೆ ತಗ್ಗಿಸದೆ ಅದಕ್ಕೆ ಹೇಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನುವಂಥ ಎಚ್ಚರ ಅವನಲ್ಲಿರಬೇಕು ಅನ್ನುವಂಥದ್ದು. ಇನ್ನು ಮನೆಗಿಂತ ಸ್ವಲ್ಪ ಮುಂದೆ ಬಂದರೆ ದೊಡ್ಡದು ಮಠ. ಮಠದಲ್ಲಿರುವಂಥ ಗುರು ಹೇಗಿರಬೇಕು? ಮೂಢಂಗೆ ಗುರುತನ ಅಂತ ಹೇಳ್ತಾರೆ. ಅವನು ಮೂಢ ಆಗಿದ್ದರೆ, ಅಜ್ಞಾನಿ ಆಗಿದ್ದರೆ, ಮೌಢ್ಯಗಳನ್ನು ಸಾರುವಂಥ ಮನಸ್ಥಿತಿಯನ್ನು ಬೆಳೆಸಿಕೊಂಡಿದ್ರೆ ಹೇಗೆ ಆ ಮಠ, ಆ ಮಠವನ್ನು ಅವಲಂಬಿಸಿದಂಥ ಭಕ್ತರು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ? ಹಾಗಾಗಿ ಒಬ್ಬ ಮಠದ ಗುರು ಆಗುವಂಥ ವ್ಯಕ್ತಿ ಮೂಢನಾಗದೆ ವಿಚಾರಶೀಲನಾಗಿರಬೇಕು, ತರ್ಕ ಮಾಡುವಂಥ ಗುಣ ಅವನಲ್ಲಿರಬೇಕು. ಅಷ್ಟೇ ಅಲ್ಲ, ತಾನು ಒಳ್ಳೆಯವನಾಗಿ ಸಮಾಜವನ್ನು ಒಳ್ಳೆಯವರನ್ನಾಗಿ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇರಬೇಕು. ಆಗ ಆ ಮಠಕ್ಕೆ, ಆ ಗುರುವಿಗೆ ಗೌರವ ಬರುತ್ತೆ. ಇನ್ನು ಮೂರನೇದು ಸಮಾಜ. ಸಮಾಜದ ಜವಾಬ್ದಾರಿಯನ್ನು ಹೊತ್ತಂಥವರು ಪ್ರಜಾಪ್ರತಿನಿಧಿಗಳು. ಪರಮ ನೀಚರಾಗಿದ್ದರೆ ಗತಿ ಏನು? ಈ ನೆಲೆಯಲ್ಲಿ ನಾವು ಆಲೋಚನೆ ಮಾಡಬೇಕು. ಸುಧಾರಣೆ ಆಗಬೇಕಾಗಿರುವಂಥದ್ದು ಮನೆಯಿಂದ, ಮಠದಿಂದ, ಸಮಾಜದಿಂದ. ಆಗ ಈ ಬಹುತ್ವ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳಿಕ್ಕೆ, ಸಂವಿಧಾನವನ್ನು ಇನ್ನಷ್ಟು ಬಲಗೊಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ನಾವು ಸಂವಿಧಾನವನ್ನು ದೂರ ತಳ್ಳಿ ಅದರ ನೆಪದಲ್ಲಿ ಬದುಕನ್ನು ಕಟ್ಟಿಕೊಳ್ಳುವಂಥ ಜಾಣ ಜನಾಂಗ ಜಾಸ್ತಿ ಆಗ್ತಾ ಹೋಗುತ್ತೆ. ಇವತ್ತು ಏನೇ ಮಾತಾಡಿದ್ರು ಆರಂಭದಲ್ಲೇ ನಾವು ಹೇಳಿದ್ವಿ, ನಮ್ಮನ್ನು ವಿರೋಧಿಸುವಂಥ ಶಕ್ತಿಗಳು ಬಹಳ ಸೃಷ್ಟಿ ಆಗ್ತಾ ಇದ್ದಾವೆ.
ರಾಮಲಿಂಗಪ್ಪನವರು ಮಾತನಾಡಿದಂಥ ಮಾತುಗಳನ್ನು ಅಥವಾ ಪಂಜಿಗೆರೆಯವರು ಮಾತನಾಡಿದಂಥ ಮಾತುಗಳನ್ನು ನಾವೇನಾದರೂ ಹೇಳಿದರೆ ಆಗಲೇ ಒಂದು ವರ್ಗದ ಜನ ನಮ್ಮನ್ನು ಟೀಕೆ ಮಾಡಲಿಕ್ಕೆ ಸಾಮಾಜಿಕ ಜಾಲತಾಣಗಳನ್ನು ಬಳಕೆ ಮಾಡಿಕೊಂಡಿದ್ದಾರೆ. ಹಾಗಂತ ನಮ್ಮ ಬದ್ಧತೆಯನ್ನು ಬದಲಾಯಿಸಿಕೊಳ್ಳುವ ಅಗತ್ಯ ಇಲ್ಲ. ನಮಗೊಂದು ನೈತಿಕ ನೆಲೆಗಟ್ಟಿರಬೇಕು. ಹೊತ್ತು ಬಂದಂತೆ ಕೊಡೆ ಹಿಡಿಯುವಂಥ ಪ್ರವೃತ್ತಿ ಬಂತು ಅಂತಂದರೆ ನಮ್ಮ ವ್ಯಕ್ತಿತ್ವವೂ ಗಟ್ಟಿ ಆಗೋದಿಲ್ಲ, ಸಮಾಜವನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ನೆಲೆಯಲ್ಲಿ ಪೂಜ್ಯ ಸ್ವಾಮೀಜಿಯವರು ಒಂದು ಉತ್ತಮ ಆಲೋಚನೆಯನ್ನು ಮಾಡಿ ತಲ್ಲಣಿಸದಿರು ತಾಳು ಮನವೇ ಆ ಧ್ಯೇಯ ವಾಕ್ಯವನ್ನ ಈ ಗೋಷ್ಠಿಗೆ ಇಟ್ಟಿದ್ದಾರೆ. ಅವರು ಕೇವಲ ಬೆಂಗಳೂರಲ್ಲೇ ಮಾಡಬೇಕು ಅನ್ನುವಂಥ ಆಶಯವನ್ನು ಇಟ್ಕೊಂಡು ಅಲ್ಲಿ ಪ್ರಾರಂಭ ಮಾಡಿದರು. ನಮ್ಮನ್ನು ಒಪ್ಪಿಸಿದ್ದು ಬೆಂಗಳೂರಿಗೆನೆ. ರಾಮಲಿಂಗಪ್ಪನವರು ಮತ್ತು ಬಂಜಿಗೆಯವರವರು ಮಾತನಾಡಲಿಲ್ಲ. ಸ್ವಾಮೀಜಿಯವರು ಹೇಳಬಹುದಾದಂಥ ಒಳ್ಳೆಯ ಏನು ಮಾತನಾಡಿದ್ರು ಕೂಡ ಅದಕ್ಕೊಂದು ಅಪಾರ್ಥವನ್ನು ಕಲ್ಪಿಸುವಂಥ ವರ್ಗ ನಮ್ಮ ಸಮಾಜದಲ್ಲಿ ಇದೆ. ಇಂಥ ಸಂದರ್ಭದಲ್ಲಿ ಬಹುತ್ವವನ್ನು ಕಾಪಾಡಿಕೊಳ್ಳುವಂಥದ್ದು, ಸಂವಿಧಾನವನ್ನು ಉಳಿಸಿಕೊಳ್ಳುವಂಥದ್ದು, ಪ್ರತಿಯೊಬ್ಬ ಅಂಜಲಬೇಕೆ, ನಾಸ್ತಿಕವಾಡಿಯರೆಂದು ನಾಚಲಬೇಕೆ, ಏನೋ ಅರಿಯನೆಂದು ಮೌನಗೊಂಡಿರಬೇಡ, ಕೂಡಲ ಸಂಗಮ ದೇವರ ಮುಂದೆ ದಂದಣ ಎಮ್ಮಿ ದತ್ತಣ ಎಮ್ಮಿ ಅಂತ. ಇವತ್ತು ಮಾತನಾಡುವಂಥದ್ದೇ ಅಪಾಯಕಾರಿ ಅನ್ನುವ ಸಂದರ್ಭದಲ್ಲಿ ಬಸವಣ್ಣವರು ಆ ಕಾಲದಲ್ಲೇ ಹೇಳಿದರು, ಮೊದಲು ನಿಮ್ಮ ಧ್ವನಿಯನ್ನು ಎತ್ತರಿ, ಮಾತನಾಡೋದನ್ನು ರೂಢಿಸ್ಕೊಳ್ರಿ, ಹೆದರುವಂಥ ಅಗತ್ಯ ಇಲ್ಲ. ಈ ನೆಲೆಯಲ್ಲೇ ನಮ್ಮ ಹಿರಿಯ ತರಳಬಾಳು ಜಗದ್ಗುರು ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ದಂದಣ ದತ್ತಣ ಅಂತ ಗೋಷ್ಠಿಯನ್ನು ಪ್ರಾರಂಭ ಮಾಡಿದರು. ದಂದಣ ದತ್ತಣ ಅನ್ನೋ ಪದಗಳಿಗೇನೂ ಅರ್ಥ ಇಲ್ಲ, ಏನಾರ ಒಂದು ಮಾತಾಡುವಂತ. ಆ ಮಾತುಗಳಿಂದಲೇ ನಾವೆಲ್ಲ ಪ್ರಭಾವಿತರಾಗಿ ಮಾತನ್ನು ಕಲಿತಂಥವ್ರು. ಹಾಗೆ ಇವತ್ತು ಸ್ವಾಮೀಜಿಯವರು ಕನಕದಾಸರ ಪ್ರಸಿದ್ಧ ಕೀರ್ತನೆಯಿಂದ ಒಂದು ಪದವನ್ನು ಆಯ್ಕೆ ಮಾಡಿಕೊಂಡರು, ತಲ್ಲಣಿಸದಿರು ತಾಳು ಮನವೇ. ಬಹಳ ಶ್ರೇಷ್ಠವಾದಂಥ ಚಿಂತನೆಗೆ ಪೂರಕವಾದಂಥ ಸಾಲು. ಇವತ್ತು ಯಾವ್ಯಾವ ರೀತಿಯ ತಲ್ಲಣಕ್ಕೆ ನಾವು ಒಳಗಾಗಿದ್ದೇವೆ ಅನ್ನೋದನ್ನು ಸ್ವಾಮೀಜಿಯವರು ಸೂಚ್ಯವಾಗಿ ಹೇಳಿದರು. ಆದರೆ ಇದಕ್ಕಿಂತ ಹೆಚ್ಚು ತಲ್ಲಣ ರಾಜಕೀಯವಾಗಿ ಉಂಟಾಗಿದೆ. ಸಮಾಜದಲ್ಲಿ ಸಂವಿಧಾನವನ್ನು ಎತ್ತಿ ಹಿಡಿಬೇಕು ಅನ್ನುವಂಥ ಒಂದು ವರ್ಗ ಇದ್ದರೆ, ಆ ಸಂವಿಧಾನವನ್ನೇ ಬದಲಾಯಿಸಬೇಕು, ಹೊಸ ಸಂವಿಧಾನವನ್ನು ತರಬೇಕು ಅನ್ನುವಂಥ ಒಂದು ಗುಂಪು ಇದೆ. ಆದರೆ ಅಂಬೇಡ್ಕರ್ ಅವರು ಹೇಳಿದ್ದು ಸಂವಿಧಾನವನ್ನೇ ಬದಲಾವಣೆ ಮಾಡುವಂಥದ್ದಲ್ಲ, ಸಂವಿಧಾನದಲ್ಲಿರುವಂಥ ಆಶಯಗಳು ಏನಾದರೂ ಬದಲಾವಣೆ ಆಗಬೇಕು ಅನ್ನೋದಾದರೆ ಮಾಡಬಹುದು. ಹಾಗಾಗಿ ಇವತ್ತು ಅನೇಕ ಸುಧಾರಣೆಗಳನ್ನು ಅದರಲ್ಲಿ ಮಾಡಿದ್ರೂ ಕೂಡ ಪೂರ್ಣ ಸಂವಿಧಾನವನ್ನು ಬದಲಾವಣೆ ಮಾಡುವಂಥ ವ್ಯವಸ್ಥೆ ಖಂಡಿತ ಇಲ್ಲ. ದುರ್ದೈವದ ಸಂಗತಿ ಅಂತಂದರೆ ಸಂವಿಧಾನವನ್ನೇ ಸುಟ್ಟು ಹಾಕುವಂಥ ರಾಜಕೀಯ ಪ್ರತಿನಿಧಿಗಳು ನಮ್ಮ ನಡುವೆ ಇದ್ದಾರೆ. ಹಾಗಾದ್ರೆ ನಾವು ಮಾಡಬೇಕಾದಂಥದ್ದೇನು? ಒಂದು ತತ್ವ, ಸಿದ್ಧಾಂತ ಇವುಗಳಿಗೆ ಧಕ್ಕೆ ಬಂದಾಗ ಹೇಡಿಗಳ ಹಾಗೆ ಹಿಂದೆ ಸರಿಯಾದಲ್ಲ, ಧೀರೋದಾತ್ತ ಮನೋಭಾವನೆಯನ್ನು ಮೈಗೂಡಿಸಿಕೊಂಡು ಯಾರು ನಮ್ಮ ಸಂವಿಧಾನಕ್ಕೆ ಅಪಚಾರವನ್ನು ಎಸಗ್ತಾರೋ ಅಂಥವರ ವಿರುದ್ಧ ಎದೆ ಎತ್ತಿ ನಮ್ಮ ಪ್ರತಿಭಟನೆಯನ್ನು ಮಾಡುವಂಥ ಗುಣವನ್ನು ಮೈಗೂಡಿಸಿಕೊಂಡಾಗ ಮಾತ್ರ ನಾವು ಬಹುತ್ವವನ್ನು ಉಳಿಸ್ಕೊಳ್ಳಿಕ್ಕೆ, ಸಂವಿಧಾನವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಸಂವಿಧಾನ ಹೇಳುವಂಥದ್ದೇನು? ಬಸವಣ್ಣವರು ಹೇಳಿದ ಹಾಗೆ ಇವನಾರವ ಇವನಾರವ ಎನ್ನದೆ ಇವ ನಮ್ಮವ ಇವ ನಮ್ಮವ ಅಂತ ಹೇಳಿ ಎಲ್ಲರನ್ನೂ ಒಪ್ಪಿಕೊಳ್ಳುವಂಥದ್ದು. ಆದರೆ ಇವತ್ತು ಮತ್ತೆ ನಾವು ಜಾತಿಯ ಬೇಲಿಗಳನ್ನು ನೆಡ್ತಾ ಇದ್ದೀವಿ. ಮೇಲು ಕೀಳು, ಶ್ರೇಷ್ಠ ಕನಿಷ್ಠ. ನಾವು ಆಲೋಚನೆ ಮಾಡಬೇಕು, ನಮ್ಮೆಲ್ಲರ ಹುಟ್ಟಿನ ಹುಟ್ಟು ಒಂದೇ ರೀತಿ ಇದೆ. ಮೇಲು ಅನ್ನುವಂಥವ್ರು ಬೇರೆ ರೀತಿಯಲ್ಲಿ ಬಂದಿಲ್ಲ, ಕೀಳು ಅನ್ನುವಂಥವ್ರು ಬೇರೆ ರೀತಿಯಲ್ಲಿ ಬಂದಿಲ್ಲ. ಹಾಗಾಗಿನ ಕರ್ಣದಲ್ಲಿ ಜನಿಸಿದವರು ಉಂಟೆ ಅಂತ ಬಸವಣ್ಣವರು ಕೇಳಿದರು. ಬಸವಣ್ಣವರೇ ಮತ್ತೊಂದು ಮಾತನ್ನು ಹೇಳ್ತಾರೆ, ನೆಲವೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ, ನಿಲುವೊಂದೇ ತನ್ನ ತಾನರಿದವಂಗೆ ಅಂತ ಹೇಳ್ತಾರೆ. ಇವತ್ತು ನಾವು ನಡೆದಾಡುವಂಥ ಭೂಮಿ, ಉಸಿರಾಡುವಂಥ ಗಾಳಿ, ಬೆಳಕು ಬೀಳುವಂಥ ಸೂರ್ಯ, ಇಲ್ಲಿ ಬೆಳಕಿನಲ್ಲಿ ಭಿನ್ನತೆ ಇಲ್ಲದೇ ಇರುವಾಗ ಮನುಷ್ಯ ಮನುಷ್ಯರ ನಡುವೆ ಜಾತಿಯ ಗೋಡೆಗಳನ್ನು ಕಟ್ಟೋದು ಏಕೆ? ಆ ಗೋಡೆಗಳನ್ನು ಕೆಡವಿ ಬೇಲಿಗಳನ್ನು ಸುಟ್ಟು.